KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಶಿಡ್ಲಘಟ್ಟ ನಗರದ 10ನೇ ವಾರ್ಡಿನ 1ನೇ ನಗರಪೇಟೆಯಲ್ಲಿ ಶ್ರೀ ಮಹೇಶ್ವರಮ್ಮ ದೇವಿಯ ಪುನರ್ ಪ್ರಾಣ ಪ್ರತಿಷ್ಠಾಪನೆಯ 48ನೇ ಮಂಡಲ ಪೂಜೆ ಕಾರ್ಯಕ್ರಮ ಹಾಗೂ ನವರಾತ್ರಿ ಉತ್ಸವದಂದು ನಡೆಯುವ 9 ದಿನಗಳ ಪೂಜೆ ಅದ್ದೂರಿಯಾಗಿ ನೆರವೇರಿದ್ದು, ಈ ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ರಾಜೀವ್ ಗೌಡ ಪಾಲ್ಗೊಂಡು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವಾಲಯದ ಆಡಳಿತ ಮಂಡಳಿಯವರಿಗೆ ದೇವಾಲಯ ಅಭಿವೃದ್ಧಿಗೆ 1 ಲಕ್ಷ ಚೆಕ್ ನೀಡಿ ದೇವಿಯ ಕೃಪೆಗೆ ಪಾತ್ರರಾದರು.
ಸಹನಾನಾಮ್ಯಾಃ ನಮಸ್ಯಾನಾಮ್ಯಾಃ ಋಷೂನಾಮ್ನೇಯಸ್ಯ ವಿಬಿಡಿ ಗೋಪಿನಾಮ್ನೇಯಸ್ಯ ಸಮಸ್ತ ಭಕ್ತಜನಾನಾಂ ಚ ನಾನಾಗೋತ್ರೇಭ್ಯೋ ನಾನಾನಾಮೇಭ್ಯೋ ಸಮಸ್ತ ಭಕ್ತಕೋಟಿಜನಾನಾಂ ಚ ಕ್ಷೇಮಸ್ಥೈರ್ಯ.
ನಂತರ ಕೆಪಿಸಿಸಿ ಕೋಆರ್ಡಿನೇಟರ್ BV Rajeev Gowda ಮಾತನಾಡಿದ, ಶ್ರೀ ಮಹೇಶ್ವರಮ್ಮ ದೇವಿಯ 48ನೇ ಮಂಡಲ ಪೂಜೆಯಲ್ಲಿ ಭಾಗವಹಿಸಿರುವುದಕ್ಕೆ ಸಂತಸ ತಂದಿದೆ. ಆ ದೇವಿಯ ಆಶೀರ್ವಾದ ಸಮಸ್ತ ನಾಡಿನ ಜನತೆಗೆ ಸಿಗಲಿ. ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ಪ್ರಜೆಗಳು ಎಲ್ಲ ಕಷ್ಟಗಳನ್ನು ಎದುರಿಸುವಂತಹ ಶಕ್ತಿ ಕೊಡಲಿ. ಬರುವಂಥ ದಿನಗಳಲ್ಲಿ ಈ ಕ್ಷೇತ್ರದ ಜನತೆಯನ್ನು ಕಾಪಾಡಲಿ ಎಂದು ಆ ದೇವಿಯ ಬಳಿ ಕೋರಿಕೆಯನ್ನು ಇಟ್ಟು ತಾಯಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದೇನೆ ಎಂದು ಹೇಳಿದರು.
ಮಹೇಶ್ವರಮ್ಮನ ಸನ್ನಿಧಿಯಲ್ಲಿ ಒಂದು ಮಂಡಲ ಪೂಜೆ, 48ನೇ ದಿನದ ಮಂಡಲ ಪೂಜೆ ಹಾಗೂ ನವರಾತ್ರಿಗಳ ವಿಶೇಷ ಪೂಜಾ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ರು. ಆ ಒಂದು ವಿಶೇಷ ಪೂಜೆಯಲ್ಲಿ ಭಾಗವಹಿಸಿ ಸಮಸ್ತ ನಾಡಿನ ಜನತೆಗೆ, ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಆ ತಾಯಿ ಎಲ್ಲ ಎಲ್ಲ ಕಷ್ಟಗಳನ್ನ ಎದುರಿಸುವಂಥ ಶಕ್ತಿ ಕೊಡಲಿ, ಬರುವಂಥ ದಿನಗಳಲ್ಲಿ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಯನ್ನು ಕಾಪಾಡಲಿ ಅನ್ನೋ ಒಂದು ಕೋರಿಕೆಯನ್ನು ಇಟ್ಟು ತಾಯಿ ಹತ್ರ ಪೂಜೆ ಸಲ್ಲಿಸಿದ್ದೀವಿ. ಬರುವಂಥ ದಿನಗಳೆಲ್ಲ ಸುಖಕರವಾಗಿರಲಿ ಅಂತ ಹೇಳ್ಬಿಟ್ಟು ಆ ತಾಯಿ ಹತ್ರ ಕೇಳ್ಕೊಂಡಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದ.
ವಿಜಯದಶಮಿ ದಸರಾ ಉತ್ಸವಕ್ಕೆ ದೇವಾಲಯದಲ್ಲಿ 9 ದಿನಗಳ ಕಾಲ ಎಲ್ಲ ದೇವತೆಗಳಿಗೆ ಪೂಜೆ ಸಲ್ಲಿಸಿ ವಿಜಯದಶಮಿ ದಿನದಂದು ಮೆರವಣಿಗೆ ಹಮ್ಮಿಕೊಳ್ಳಲಾಗುವುದು ಎಂದು ಅರ್ಚಕ ಶ್ರೀನಿವಾಸ್ ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಎಂ ಮಂಜುನಾಥ್, ಮಾಜಿ ನಗರಸಭೆ ಸದಸ್ಯ JM Balakrishna, Shivakumar, Raju, Chetan, Ranjit, Topada Nagaraj, pump Nagaraj, Afsar Pasha, ನಗರಸಭೆ ಸದಸ್ಯ M Srinivas, JG Subrahmanya, Bamaswamy, Munindra, Naganarasimha, Muthur Venkatesh, K Narayanaswamy, Narendra, DTH Murthy, Appu, Manu, Naveen, Sudarshan ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಓಂ ಮಹೇಶ್ವರಿ ನಮಃ. ಈ ದಿನ ಶ್ರೀ ಮಹೇಶ್ವರಮ್ಮನವರ 48ನೆಯ ದಿನ ಮಂಡಲ ಪೂಜೆಯ ಕಾರ್ಯಕ್ರಮ ಮತ್ತು ನವರಾತ್ರಿಗೆ ಆ ತಾಯಿಯನ್ನು ಪಟ್ಟಕ್ಕೆ ಕುಣಿಸಿ ದಿನ ನವರಾತ್ರಿಗಳಿಗೆ ವಿಜಯದಶಮಿವರೆಗೂ ನಿತ್ಯ ಹೋಮಗಳು, ಪೂಜೆ ಅವರುಗಳಿರುತ್ತೆ. ಎಲ್ಲರೂ ದಯವಿಟ್ಟು ಶಿಡ್ಲಘಟ್ಟ ಸಮಸ್ತ ನಾಗರಿಕರಿಗೆ ಒಳ್ಳೆಯದಾಗಲಿ ಅನ್ನೋ ಭಾವನೆಯಿಂದ ಹೋಮ ಹವನಗಳನ್ನ ಮಾಡ್ತಾ ಇದ್ದೀರಿ. ಎಲ್ಲರೂ ಭಾಗವಹಿಸಿ. ಹಾಗೆ ನಮ್ಮ ನಾಯಕರಾದ ರಾಜೀವ್ ಗೌಡರು ಇವತ್ತು ಆಗಮಿಸಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಕೊಡ್ತಾ ಇದ್ದೀನಿ. ನಮಸ್ತೆ.